ಹತ್ತನೇ ತರಗತಿಯ ಗಣಿತ L B A ಪ್ರಶ್ನೋತ್ತರ ಹದಿನೈದು ನೂರಕ್ಕಿಂತ ಹೆಚ್ಚು ಪ್ರಶ್ನೋತ್ತರಗಳನ್ನು ನಾವು ಡಿಸ್ಕಸ್ ಮಾಡೋಣಂತೆ. ಪಾಠದ ಹೆಸರು ವಾಸ್ತವ ಸಂಖ್ಯೆಗಳು. ಲ ಸ ಅ ಮ ಸ ಅ ಅಂದ್ರೇನು, ಅದ ಅವಿಭಾಜ್ಯ ಸಂಖ್ಯೆಗಳಂತಂದ್ರೇನು, ಸಹ ಅವಿಭಾಜ್ಯ ಅಪವರ್ತನಗಳಂತಂದ್ರೇನು, ಸಂಯುಕ್ತ ಸಂಖ್ಯೆಗಳಂತಂದ್ರೇನು. ಅವಿಭಾಜ್ಯ ಸಂಖ್ಯೆಗಳ ಯಾವುದೇ ಸಂಖ್ಯೆಯಿಂದ ಭಾಗಾಕಾರ ಹೋಗುವುದೇ ಇಲ್ಲ. ನಮಸ್ಕಾರ ಸ್ನೇಹಿತರೆ, ಧ್ವನಿ ಲೋಕಕ್ಕೆ ನಿಮಗೆಲ್ಲ ಸ್ವಾಗತ. ನಾವಿವತ್ತು ಹತ್ತನೇ ತರಗತಿಯ ಗಣಿತ L B A ಪ್ರಶ್ನೋತ್ತರ ಸರಣಿಯನ್ನು ನೋಡ್ತಾ ಇದ್ವಿ. ಈ ಸರಣಿಯಲ್ಲಿ ಹೆಚ್ಚು ಕಡಿಮೆ ಹದಿನೈದು ನೂರಕ್ಕಿಂತ ಹೆಚ್ಚು ಪ್ರಶ್ನೋತ್ತರಗಳನ್ನು ನಾವು ಡಿಸ್ಕಸ್ ಮಾಡೋಣಂತೆ. ಒಂದೊಂದಾಗಿ ಪಾಠಗಳನ್ನು ನೋಡ್ಕೊತ ಹೋಗೋಣಂತೆ. ಈ ವಿಡಿಯೋ ಸರಣಿ ಸಂಪೂರ್ಣವಾಗಿ ನಿಮ್ಮ ಮುಂದೆ ಇರ್ತದೆ. ಇದಕ್ಕಾಗಿ ನೀವೇನು ಮಾಡಬೇಕು, ಚಾನಲ್ ಸಬ್ಸ್ಕ್ರೈಬ್ ಮಾಡಬೇಕು. ಅದು ಆದ ನಂತರ ನಿಮ್ಮ ಫ್ರೆಂಡ್ಸ್ಗಳಿಗೆ ಇನ್ಫಾರ್ಮೇಷನ್ ಕೊಡಬೇಕು. ಈ ಥರ ಧ್ವನಿ ಲೋಕದವರು L B A ಕ್ಲಾಸಸ್ಗಳು ಮಾಡ್ತಾ ಇದ್ದಾರೆ, ಅದನ್ನು ನೋಡೋಣ ಬನ್ನಿ ಅಂಥೇಳಿ ಹೇಳಿ. ಅದಾದ ನಂತರ ಕಮೆಂಟ್ ಬಾಕ್ಸಲ್ಲಿ ಒಂದು ಕಮೆಂಟ್ ಹಾಕಿ, ನಂತರ ಲೈಕ್ ಮಾಡಿ, ಹೈಪ್ ಅಂತ ಬಟನ್ ಇರ್ತದೆ, ಆ ಹೈಪ್ ಮೇಲೆ ಕ್ಲಿಕ್ ಮಾಡಿ, ಆಮೇಲೆ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಕೊಡಿ. ಇಷ್ಟು ಕೊಟ್ಟ ನಂತರ ಮುಂದಕ್ಕೆ ನಿಮ್ಮ ನಿಮ್ಮ ಪಯಣ ಸಾಗ್ತಾ ಹೋಗ್ತದೆ. ಸರಿನಾ? ಇವತ್ತು ನಾವು ಮೊದಲನೆಯ ಪಾಠದಿಂದ ಆರಂಭ ಮಾಡೋಣಂತೆ. ಕರ್ನಾಟಕ ಸರ್ಕಾರ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ, ಜಿಲ್ಲಾ ಶಿಕ್ಷಣ ಮತ್ತು ತರಬೇತಿ ಸಂಸ್ಥೆ ಚಿತ್ರದುರ್ಗ, ಪಾಠ ಆಧಾರಿತ ಮೌಲ್ಯಾಂಕನ ಸಾಮಗ್ರಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು, ಗಣಿತ ಹತ್ತನೇ ತರಗತಿ ಕನ್ನಡ ಮಾಧ್ಯಮ, ರಾಜ್ಯ ಶಿಕ್ಷಣ ಸಂಶೋಧನಾ ಮತ್ತು ತರಬೇತಿ ಇಲಾಖೆ D S E R T ಅಂತ ಹೇಳ್ತಾರೆ, ಬನಶಂಕರಿ ಮೂರನೇ ಹಂತ, ಬೆಂಗಳೂರು ಐದು ಆರು ಸೊನ್ನೆ ಸೊನ್ನೆ ಎಂಟು ಐದು. ಓಕೆ, ಪಾಠವನ್ನು ಆರಂಭ ಮಾಡೋಕ್ಕಿಂತ ಮುಂಚೆ ಪರಿವಿಡಿಯನ್ನು ನೋಡಿಬಿಡೋಣಂತೆ. ಒಂದನೆಯ ಪಾಠ ವಾಸ್ತವ ಸಂಖ್ಯೆಗಳು, ಬಹುಪದೋಕ್ತಿಗಳು, ಎರಡು ಚರಾಕ್ಷರ, ವರ್ಗ ಸಮೀಕರಣ, ಸಮಾಂತರ ಶ್ರೇಣಿ, ತ್ರಿಭುಜಗಳು, ನಿರ್ದೇಶಾಂಕ ರೇಖಾಗಣಿತ, ತ್ರಿಕೋನಮಿತಿಯ ಪ್ರಸ್ತಾವನೆ, ತ್ರಿಕೋನಮಿತಿಯ ಕೆಲವು ಅನ್ವಯಗಳು, ವೃತ್ತಗಳು, ವೃತ್ತಗಳಿಗೆ ಸಂಬಂಧಿಸಿದ ವಿಸ್ತೀರ್ಣಗಳು, ಮೇಲ್ಮೈ ವಿಸ್ತೀರ್ಣ ಮತ್ತು ಘನಫಲಗಳು, ಸಂಖ್ಯಾಶಾಸ್ತ್ರ ಮತ್ತು ಸಂಭವನೀಯತೆ. ಈ ಥರ ನಾವು ಪಾಠವನ್ನು ಒಂದೊಂದಾಗಿ ನೋಡ್ಕೊತ ಹೋಗೋಣಂತೆ. ಇವತ್ತು ನಾವು ಒಂದನೇ ಪಾಠದ ಆರಂಭದಿಂದ ಸ್ಟಾರ್ಟ್ ಮಾಡೋಣಂತೆ. ಪಾಠದ ಹೆಸರು ವಾಸ್ತವ ಸಂಖ್ಯೆಗಳು ಅಂಥೇಳಿ, ಘಟಕ ಒಂದು. ಇಲ್ಲಿ ಕಲಿಕಾಂಶಗಳಿದ್ದಾವೆ. ಲ ಸ ಅ ಮ ಸ ಅ ಅಂದ್ರೇನು, ಲ ಸ ಮ ಸ ಗುಣ ಗುಣಾಕಾರ ಮಾಡಿದಾಗ ಏನು ಸಿಗ್ತದೆ, ಅದಾದ ನಂತರ ಅವಿಭಾಜ್ಯ ಅಪವರ್ತನಗಳಂದ್ರೇನು, ಅದ ಅವಿಭಾಜ್ಯ ಸಂಖ್ಯೆಗಳಂತಂದ್ರೇನು, ಸಹ ಅವಿಭಾಜ್ಯ ಅಪವರ್ತನಗಳಂತಂದ್ರೇನು, ಸಂಯುಕ್ತ ಸಂಖ್ಯೆಗಳಂತಂದ್ರೇನು, ಈ ಎಲ್ಲ ಪಾಠವನ್ನು ನಾನು ಸಂಪೂರ್ಣವಾಗಿ ವಿಡಿಯೋ ಸರಣಿಯನ್ನು ಮಾಡಿದ್ದೀನಿ. ಆ ವಿಡಿಯೋ ಸರಣಿ ನಿಮಗೆ ಈ ಒಂದು ಕಮೆಂಟ್ ಬಾಕ್ಸಲ್ಲಿ ಅಥವಾ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಿಮಗೆ ಸಿಗ್ತದೆ, ಅಲ್ಲಿ ನೀವು ನೋಡ್ಕೊಳ್ಬೋದು. ಈ ಪಿ ಡಿ ಎಫ್ ಬೇಕು ಅಂತಂದರೆ ಇದ್ರದ್ದು ಲಿಂಕ್ ಕೂಡ ನಾನು ಹಾಕಿರ್ತೀನಿ, ಆ ಲಿಂಕ್ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ.
ಪ್ರಶ್ನೆ ಒಂದು, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಒಂದನೆಯ ಪ್ರಶ್ನೆ, ರೂಟ್ ಎರಡು ಈ ಸಂಖ್ಯೆಯು ಒಂದು. ರೂಟ್ ಎರಡು ಒಂದು ಅಭಾಗಲಬ್ಧ ಸಂಖ್ಯೆಯಾಗಿರುತ್ತದೆ. ಅಭಾಗಲಬ್ಧ ಸಂಖ್ಯೆ ಅಂತಂದರೆ ಯಾವ ಸಂಖ್ಯೆಗಳನ್ನು ಪಿ ಭಾಗಲೆ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಲು ಸಾಧ್ಯವಿಲ್ಲವೋ ಆ ಸಂಖ್ಯೆಗಳಿಗೆ ನಾವು ಅಭಾಗಲಬ್ಧ ಸಂಖ್ಯೆಗಳಂತ ಕರಿತೀವಿ. ಹಾಗಾಗಿ ರೂಟ್ ಎರಡು ಇದು ಅಭಾಗಲಬ್ಧ ಸಂಖ್ಯೆಯಾಗಿದೆ. ಐದು ಮೈನಸ್ ರೂಟ್ ಮೂರು ಒಂದು, ನೋಡಿ ರೂಟ್ ಅಂತಕ್ಕಂತಹ ಪದದ ಜೊತೆಗೆ ಪ್ಲಸ್ ಐದು, ಮೈನಸ್ ಐದು, ಐದು ರೂಟ್ ಐದು, ಏಳು ರೂಟ್ ಐದು, ರೂಟ್ ಸಂಖ್ಯೆ ಇತ್ತು ಅಂತ ತಿಳ್ಕೊಳ್ಳಿ, ಅದು ಸಂಪೂರ್ಣವಾಗಿ ಏನಾಗ್ಬಿಡ್ತದೆ? ಅವಿಭಾಜ್ಯ ಸಂಖ್ಯೆನೇ ಆತ. ಅವಿಭಾಜ್ಯ ಸಂಖ್ಯೆ ಅಲ್ಲ, ಏನಂತಾರೆ ಅದಕ್ಕೆ? ಅಭಾಗಲಬ್ಧ ಸಂಖ್ಯೆ ಅಂತ ಕರೀತಾರೆ. ಉತ್ತರ ಎ, ಅಭಾಗಲಬ್ಧ ಸಂಖ್ಯೆ. ಮೂರನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಭಾಗಲಬ್ಧ ಸಂಖ್ಯೆ ಯಾವುದು? ಇಲ್ಲಿ ರೂಟ್ ಮೂರು ಇದೆ, ಭಾಗಲಬ್ಧ ಸಂಖ್ಯೆ ಅಲ್ಲ. ಇದು ರೂಟ್ ಮೂರು ಇದೆ, ಭಾಗಲಬ್ಧ ಸಂಖ್ಯೆ ಅಲ್ಲ. ಇದು ಪೈ, ಇದು ಅಭಾಗಲಬ್ಧ ಸಂಖ್ಯೆ, ಭಾಗಲಬ್ಧ ಸಂಖ್ಯೆ ಅಲ್ಲ. ಹಾಗಾಗಿ ಐದು ಅಂತಕ್ಕಂಥದ್ದು ಒಂದು ಭಾಗಲಬ್ಧ ಸಂಖ್ಯೆ ಆಗುತ್ತದೆ. ಯಾಕಂದರೆ ಐದು ಭಾಗಲೆ ಒಂದು ಅಂತ ನಾವು ಬರಿಬಹುದು. ಐದು ಮತ್ತು ಒಂದು ಪೂರ್ಣಾಂಕಗಳಾಗ್ತವೆ. ಇಲ್ಲಿ ಪೈ ಪೂರ್ಣಾಂಕ ಅಲ್ಲ, ರೂಟ್ ಮೂರು ಪೂರ್ಣಾಂಕ ಅಲ್ಲ. ಹಾಗಾಗಿ ಉತ್ತರ ಏನಾಗ್ತದೆ ಇಲ್ಲಿ? ಐದು. ನಾಲ್ಕನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ಅವಿಭಾಜ್ಯ ಸಂಖ್ಯೆ ಅಲ್ಲ? ಅವಿಭಾಜ್ಯ ಸಂಖ್ಯೆ ಅಲ್ಲ ಅಂತ ಕೇಳ್ತಾರೆ. ಕೆಳಗಿನಲ್ಲಿ ಯಾವುದು ಅವಿಭಾಜ್ಯ ಅಲ್ಲ, ಅಭಾಗಲಬ್ಧ ಸಂಖ್ಯೆ. ಪ್ರಶ್ನೆ ಅಭಾಗಲಬ್ಧ ಸಂಖ್ಯೆ ಅಲ್ಲ, ಯಾವುದು ಅಲ್ಲ ಅಂತ ಕೇಳ್ತಾರೆ. ರೂಟ್ ಎರಡು ಹೌದು, ರೂಟ್ ಮೂರು ಹೌದು, ಅಭಾಗಲಬ್ಧ. ರೂಟ್ ಐದು ಅಭಾಗಲಬ್ಧ. ರೂಟ್ ಒಂಬತ್ತು ಏನಿದೆಯಲ್ಲ ಅದು ಅಭಾಗಲಬ್ಧ ಅಲ್ಲ, ಭಾಗಲಬ್ಧ. ಯಾಕಂದರೆ ರೂಟ್ ಒಂಬತ್ತರ ಬೆಲೆ ಮೂರು ಬರ್ತದೆ, ಮೂರು ಮೂರಲೇ ಒಂಬತ್ತು. ಹಾಗಾಗಿ ಮೂರು ಅಂತಕ್ಕಂಥದ್ದು ಭಾಗಲಬ್ಧ ಸಂಖ್ಯೆ ಆಗುತ್ತದೆ. ಉತ್ತರ ಏನು ಬಂತು? ಸಿ. ಐದನೆಯ ಪ್ರಶ್ನೆ, ಕೆಳಗಿನವುಗಳಲ್ಲಿ ಭಾಗಲಬ್ಧ ಸಂಖ್ಯೆಯು, ಇವುಗಳಲ್ಲಿ ಭಾಗಲಬ್ಧ ಸಂಖ್ಯೆ ಯಾವುದು ಅಂತ ಕೇಳ್ತಾ ಇದ್ದಾರೆ. ರೂಟ್ ನಾಲ್ಕು ಒಂದು ಭಾಗಲಬ್ಧ ಸಂಖ್ಯೆ, ಯಾಕಂದರೆ ರೂಟ್ ನಾಲ್ಕರ ಬೆಲೆ ಎರಡು, ಎರಡು ಅಂತಕ್ಕಂಥದ್ದು ಭಾಗಲಬ್ಧ ಸಂಖ್ಯೆಯಾಗುತ್ತದೆ. ಆರನೆಯ ಪ್ರಶ್ನೆ, ಪೈ ಒಂದು, ಪೈ ನಿಮಗೆ ಗೊತ್ತಿದೆ, ಸರ್ಕಂಫರೆನ್ಸ್ ಡಿವೈಡೆಡ್ ಬೈ ಡಯಾಮೀಟರ್, ವೃತ್ತದ ಪರಿಧಿ ಭಾಗಲೆ ವೃತ್ತದ ವ್ಯಾಸ. ಪರಿಧಿಯನ್ನು ಅಳೆಯಲು ಒಂದು ಪರಿಪೂರ್ಣವಾದಂತಹ ಮಾಪನ ಇಲ್ಲ, ವ್ಯಾಸನ ವ್ಯಾಸವನ್ನು ಅಳೆಯಲು ಪರಿಪೂರ್ಣವಾದಂತಹ ಮಾಪನವಿಲ್ಲ. ಹಾಗಾಗಿ ಪೈ is equal to ಏನಾಗ್ತದೆ? ಸಿ ಬೈ ಡಿ ಅಂದರೂ ಕೂಡ ಸಿ ಮತ್ತು ಡಿಗಳನ್ನು ಹಂಡ್ರೆಡ್ ಪರ್ಸೆಂಟಾಗಿ ನಾವು ಅಳೆಯಲು ಸಾಧ್ಯವಿಲ್ಲ. ಹಾಗಾಗಿ ಪೈ ಅಂತಕ್ಕಂಥದ್ದು ಒಂದು ಅಭಾಗಲಬ್ಧ ಸಂಖ್ಯೆ ಆಗುತ್ತದೆ. ಇದರ ಬೆಲೆ three point one four one two one ಈ ಥರ ಬರ್ತದೆ. ಹಾಗಾಗಿ ಅದು ಅಭಾಗಲಬ್ಧ ಸಂಖ್ಯೆ ಅಂತ ನಾವು ಹೇಳ್ತೀವಿ. ಏಳನೇ ಪ್ರಶ್ನೆ, ಏಳು ಗುಂಡ್ಲೆ ಹನ್ನೊಂದು ಗುಂಡ್ಲೆ ಹದಿಮೂರು ಪ್ಲಸ್ ಹದಿಮೂರು ಇದು ಒಂದು ಅವಿಭಾಜ್ಯ ಸಂಖ್ಯೆನಾ, ಸಂಯುಕ್ತ ಸಂಖ್ಯೆನಾ, ಅಭಾಗಲಬ್ಧ ಸಂಖ್ಯೆನಾ, ಬೆಸ ಸಂಖ್ಯೆನಾ ಅಂತ ಕೇಳ್ತಾ ಇದ್ದಾರೆ ಅವರು. ಇಲ್ಲಿ ಬೆಸ ಸಂಖ್ಯೆ ಸಮ ಸಂಖ್ಯೆ ಅಂತ ಬರೋದಿಲ್ಲ. ಇದನ್ನು ನಾವೇನು ಮಾಡಿದ್ವಿ? ಅಭಾಗಲಬ್ಧ ಸಂಖ್ಯೆಗಳ ಅವಿ ಅವಿಭಾಜ್ಯ ಸಂಖ್ಯೆಗಳ ಗುಣಾಕಾರದಿಂದ ವ್ಯಕ್ತಪಡಿಸಿದ್ವಿ. ಹಾಗಾಗಿ ಇದು ಸಂಯುಕ್ತ ಸಂಖ್ಯೆ ಆಗ್ತದೆ. ಯಾವುದೇ ಒಂದು ಸಂಯುಕ್ತ ಸಂಖ್ಯೆಯನ್ನು ನಾವೇನು ಮಾಡ್ಬೋದು? ಅವಿಭಾಜ್ಯ ಸಂಖ್ಯೆಗಳ ಅಪವರ್ತನದ ಗುಣಾಕಾರ ವಿಧಾನದಿಂದ ವ್ಯಕ್ತಪಡಿಸಬಹುದು. ಆ ಸಂಖ್ಯೆಗಳಿಗೆ ನಾವೇಂತ ಕರಿತೀವಿ? ಸಂಯುಕ್ತ ಸಂಖ್ಯೆಗಳಂತ ಕರಿತೀವಿ. ಸಂಯುಕ್ತ ಸಂಖ್ಯೆಗಳನ್ನು ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸುದು. ಪ್ಲಸ್ ಮೂರು ತೊಂದರೆ ಹದಿಮೂರು ಇದೆ, ಅದು ಕೂಡ ಒಂದು ಅವಿಭಾಜ್ಯ ಸಂಖ್ಯೆನೇ ಇದೆ. ಹಾಗಾಗಿ ಉತ್ತರ ಸಂಯುಕ್ತ ಸಂಖ್ಯೆ ಅಂತ ಬರ್ತದೆ. ಎಂಟನೇ ಪ್ರಶ್ನೆ, ತೊಂಬತ್ತೊಂದರ ಅವಿಭಾಜ್ಯ ಅಪವರ್ತನಗಳು ಯಾವುವು ಅಂತ ಕೇಳ್ತಾರೆ. ತೊಂಬತ್ತೊಂದು ಹದಿಮೂರು ಏಳು ತೊಂಬತ್ತೊಂದು, ಹದಿಮೂರು ಗುಂಡ್ಲೆ ಏಳು ಉತ್ತರ ಇದು ಬರ್ತದೆ. ಸರ್ ಇದು ಬರ್ತೇನ್ರಿ ಸರ್? ಇದು ಬರಲ್ಲ, ಯಾಕಂದ್ರೆ ಇಲ್ಲಿ ಒಂದು ಅಂತ ಇದೆ. ಒಂದು ಅಂತಕ್ಕಂಥದ್ದು ಅವಿಭಾಜ್ಯ ಸಂಖ್ಯೆ ಅಲ್ಲ. ಹಾಗಾಗಿ ಹದಿಮೂರು ಏಳು ತೊಂಬತ್ತೊಂದು ಬಿ ಸರಿಯಾದ ಉತ್ತರ. ಇದು ಗುಣಾಕಾರ ಮಾಡಿದ್ರೆ ತೊಂಬತ್ತೊಂದು ಬರುವುದೇ ಇಲ್ಲ. ಇದು ಗುಣಾಕಾರ ಮಾಡಿದ್ರೆ ತೊಂಬತ್ತೊಂದು ಬರ್ತದೆ, ಬಟ್ ತೊಂಬತ್ತೊಂದು ನಾವು ಇನ್ನೂ ಸ್ಪ್ಲಿಟ್ ಮಾಡ್ಬೋದಲ್ಲ, ಇದನ್ನು ಸ್ಪ್ಲಿಟ್ ಹೊಡಿಬೋದು. ಹಾಗಾಗಿ ಇದು ಕೂಡ ಉತ್ತರ ಅಲ್ಲ. ಮುಂದೆ ಬರೋದು ಒಂಬತ್ತನೇ ಪ್ರಶ್ನೆ, ಒಂದು ಮತ್ತು ಹತ್ತರ ನಡುವಿನ ಅವಿಭಾಜ್ಯ ಸಂಖ್ಯೆಗಳು ಎಷ್ಟು ಅಂತ ಕೇಳ್ತಿದ್ದಾರೆ. ಅವಿಭಾಜ್ಯ ಸಂಖ್ಯೆಗಳು ಯಾವ್ಯಾವ್ದು ರೀ? ಎರಡು, ಮೂರು, ಐದು, ಏಳು. ಇವು ನಾಲ್ಕು ಏನಿದಾವೆ ಅವಿಭಾಜ್ಯ ಸಂಖ್ಯೆಗಳು ಒಂದು ಮತ್ತು ಹತ್ತರ ನಡುವೆ. ಉತ್ತರ ಏನು ಬರ್ತದೆ? ನಾಲ್ಕು ಅಂತ ಬಂತು. ಹತ್ತನೇ ಪ್ರಶ್ನೆ, ಯಾವುದೇ ಸಂಯುಕ್ತ ಸಂಖ್ಯೆಯನ್ನು ಈ ಸಂಖ್ಯೆಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಬಹುದು. ನಿಮಗೆ ಗೊತ್ತಿದೆ, ಈ ಸಂಖ್ಯೆಗಳ ಗುಣಲಬ್ಧ ಅಂತಂದ್ರೆ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಬಹುದು. ಹಾಗಾಗಿ ಉತ್ತರ ಏನಿರ್ತದೆ? ಅವಿಭಾಜ್ಯ ಸಂಖ್ಯೆಗಳ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಬಹುದು ಅಂತ ನಾವು ಹೇಳ್ಬೋದು. ಹನ್ನೊಂದನೇ ಪ್ರಶ್ನೆ, ನೂರ ಇಪ್ಪತ್ತನ್ನು ಅದರ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಿದಾಗ ಯಾವ ಥರ ಕಾಣ್ತದೆ? ನೂರ ಇಪ್ಪತ್ತು ಅಂತ ಹೇಳ್ತಾ ಇದ್ದಾರೆ ನೋಡಿ. ನೂರ ಇಪ್ಪತ್ತನ್ನು ಯಾವ ಥರ ಬರಿಬೇಕು ಅಂತ ಹೇಳ್ತೀವಿ. ಒಂದು ನೂರ ಇಪ್ಪತ್ತನ್ನು ನಾವು ಯಾವ ಥರ ಬರಿತೀರಿ? ಎರಡು ಅರವತ್ತಲೆ, ಎರಡು ಮೂವತ್ತಲೆ, ಎರಡು ಹದಿನೈದಲೆ, ಮೂರು ಐದಲ, ಐದು ಒಂದಲ, ಒಂದು ಎರಡು ಮೂರು, ಎರಡರ ಘಾತ ಮೂರು, ಮೂರು ಒಂದೇ ಇದೆ, ಮೂರರ ಘಾತ ಒಂದು, ಐದರ ಘಾತ ಒಂದು, ಎರಡರ ಘಾತ ಮೂರು, ಮೂರರ ಘಾತ ಒಂದು, ಐದರ ಘಾತ ಒಂದು. ಎಲ್ಲಿದೆ ನೋಡಿ ಉತ್ತರ? ಎರಡರ ಘಾತ ಮೂರು, ಮೂರರ ಘಾತ ಒಂದು, ಐದರ ಘಾತ ಒಂದು. ಡಿ ಸರಿಯಾದ ಉತ್ತರ. ಮೂವತ್ತರ ಅವಿಭಾಜ್ಯ ಅಪವರ್ತನಗಳನ್ನು ಬರೆಯಿರಿ. ಮೂವತ್ತರ ಅವಿಭಾಜ್ಯ ಅಪವರ್ತನಗಳು ಎರಡು ಹದಿನೈದಲೇ ಮೂವತ್ತು, ಮೂರು ಐದಲೇ ಹದಿನೈದು, ಐದು ಒಂದಲೇ ಐದು, ಎರಡು ಮೂರು ಐದು. ಸರಿಯಾದ ಉತ್ತರ ಎರಡು ಮೂರು ಐದು ಬಂದ್ಬಿಡ್ತದೆ. ಐದು ಮೂರು ಹದಿನೈದು ಆಗ್ತದೆ, ಹದಿನೈದಲೇ ಮೂವತ್ತು. ಇದು ಕೂಡ ನಾವು ಹೊಡಿಬೋದು, ಇದನ್ನು ಹೊಡಿಬೋದು. ಹಾಗಾಗಿ ಇದು ಔಟ್, ಇದು ಔಟ್, ಇದು ಔಟು. ಎರಡು ಮೂರು ಐದು ಎ ಸರಿಯಾದ ಉತ್ತರ. ಎರಡು ಮತ್ತು ಮೂರರ ಲ ಸಾ ಅ ಏನು ಅಂತ ಹೇಳ್ತಾರೆ. ಎರಡು ಮತ್ತು ಮೂರು ಅಂತಂದರೆ ಅನುಕ್ರಮ ಸಂಖ್ಯೆಗಳು. ಯಾವುದೇ ಎರಡು ಅನುಕ್ರಮ ಸಂಖ್ಯೆಗಳ ಲ ಸಾ ಅ, ಆ ಎರಡು ಸಂಖ್ಯೆಗಳನ್ನ ಗುಣಿಸಿದಾಗ ಏನು ಬರ್ತದೆ ಉತ್ತರ? ಅದೇ ಲ ಸಾ ಆಗ್ತದೆ. ಎರಡು ಮತ್ತು ಮೂರರ ಲ ಸ ಏನರಿ? ಎರಡು ಮೂರಲೆ ಆರು, ಆರು ಸರಿಯಾದ ಉತ್ತರ. ಮೂರು ಮತ್ತು ಐದರ ಮ ಸಾ ಅ ಕೇಳ್ತಾ ಇದ್ದಾರೆ. ಮೂರು ಮತ್ತು ಐದು ಎರಡು ಅನುಕ್ರಮ ಬೆಸ ಸಂಖ್ಯೆಗಳು. ಎರಡು ಅನುಕ್ರಮ ಬೆಸ ಸಂಖ್ಯೆಗಳ ಮ ಸಾ ಅ ಯಾವಾಗಲೂ ಒಂದು ಇರ್ತದೆ. ಹಾಗಾಗಿ ಉತ್ತರ ಏನು ಬರ್ತದೆ ಇಲ್ಲಿ? ಒಂದು ಅಂತ ನೀವು ಬರಿಬೇಕಾಗ್ತದೆ.
ಹದಿನೈದನೇ ಪ್ರಶ್ನೆ, ಯಾವುದೇ ಎರಡು ಕ್ರಮಾನುಗತ ಸ್ವಾಭಾವಿಕ ಸಂಖ್ಯೆಗಳ ಮ ಸ ಅ ಕೇಳ್ತಿದ್ದಾರೆ. ಸ್ವಾಭಾವಿಕ ಸಂಖ್ಯೆ ಅಂದರೆ ಹತ್ತು ಆದ ನಂತರ ಹನ್ನೊಂದು, ಹನ್ನೊಂದು ಆದಂಥ ಹನ್ನೆರಡು, ಹನ್ನೆರಡು ಆದಂಥ ಹದಿಮೂರು, ಹದಿನಾಲ್ಕು, ಹದಿನೈದು ಅನುಕ್ರಮ ಸಂಖ್ಯೆಗಳಿರ್ತಾವಲ್ಲ, ಅವುಗಳಿಗೆ ನಾವೆಂತ ಕರಿತೀವಿ? ಅನುಕ್ರಮ ಸ್ವಾಭಾವಿಕ ಸಂಖ್ಯೆಗಳಂತ ಕರಿತೀವಿ. ಹಾಗಾಗಿ ಅವುಗಳ ಯಾವುದೇ ಎರಡು ತಗೊಳ್ರಿ ನೀವು ಸಂಖ್ಯೆಗಳ ಮ ಸ ಅ ಕೇಳ್ತಿದ್ದಾರೆ. ಎಕ್ಸಾಂಪಲ್ ಹತ್ತು ಮತ್ತು ಹನ್ನೊಂದರ ಮ ಸ ಅ ಒಂದು, ಹನ್ನೊಂದು ಮತ್ತು ಹನ್ನೆರಡರ ಮ ಸ ಅ ಒಂದು, ಹನ್ನೆರಡು ಹದಿಮೂರರ ಮ ಸ ಅ ಒಂದು, ಹದಿಮೂರು ಹದಿನಾಲ್ಕರ ಮ ಸ ಅ ಒಂದು, ಹದಿನಾಲ್ಕು ಹದಿನೈದರ ಮ ಸ ಅ ಒಂದು, ಹದಿನೈದು ಹದಿನಾರರ ಮ ಸ ಅ ಒಂದು. ಹಾಗಾಗಿ ಸರಿಯಾದ ಉತ್ತರ ಒಂದು. ಯಾವುದೇ ಎರಡು ಅವಿಭಾಜ್ಯ ಸಂಖ್ಯೆಗಳ ಮ ಸ ಅ ಕೇಳ್ತಿದ್ರೆ ಅವಿಭಾಜ್ಯ ಸಂಖ್ಯೆಗಳ ಯಾವುದೇ ಸಂಖ್ಯೆಯಿಂದ ಭಾಗಾಕಾರ ಹೋಗುವುದೇ ಇಲ್ಲ, ಯಾವುದೇ ಸಂಖ್ಯೆಗಳಿಂದ ಭಾಗಾಕಾರ ಹೋಗುವುದಿಲ್ಲ, ತನ್ನಷ್ಟಕ್ಕೆ ತಾನೇ ಭಾಗಾಕಾರ ಹೋಗ್ತದೆ, ಒಂದರಿಂದ ಭಾಗಾಕಾರ ಹೋಗ್ತದೆ. ತನ್ನಷ್ಟಕ್ಕೆ ತಾನೇ ಅಂತಂದಾಗ ಆ ಸಂಖ್ಯೆ ನಾವು ಕನ್ಸಿಡರ್ ಮಾಡಬಾರ್ದು, ಒಂದರಿಂದ ಭಾಗಾಕಾರ ಹೋಗ್ತದೆ. ಉದಾಹರಣೆಗೆ ಮೂರು ಮತ್ತು ಏಳು ಅಂತ ತಿಳ್ಕೊಳ್ರಿ. ಮೂರು ಒಂದ್ಲೇ ಮೂರು ಅಂತ ಬರಿತೀವಿ, ಏಳು ಒಂದ್ಲೇ ಏಳು ಅಂತ ಬರಿತೀವಿ. ಮೂರು ಒಂದ್ಲೇ ಮೂರು, ಏಳು ಒಂದ್ಲೇ ಏಳು ಅಂದ್ರೆ ಇಲ್ಲಿ ಕಾಮನ್ ಆಗಿ ಯಾವುದಿದೆ? ಒಂದು. ಮೂರು ಒಂದ್ಲ ಒಂದು ಅಂತೀವಿ, ಏಳು ಒಂದ್ಲ ಒಂದು ಅಂತೀವಿ. ಒಂದು ಒಂದೇನು ಕಾಮನ್, ಕಾಮನ್ ಇದ್ದಾಗ ಅದು ಮೋಸ ಆಗ್ತದೆ. ಮೂರು ಮತ್ತು ಏಳು ಕಾಮನ್ ಅಲ್ಲ, ಹಾಗಾಗಿ ಮೂರು ಮತ್ತು ಏಳು ಅಂತಕ್ಕಂಥದ್ದು ಎರಡು ಅವಿಭಾಜ್ಯ ಅಪವರ್ತನಗಳ ಸಂಖ್ಯೆಗಳಾಗಿವೆ, ಅವುಗಳ ಮಸ ಒಂದು ಅಂತ ನಾವು ಹೇಳ್ಬೋದು. ಯಾವುದೇ ಎರಡು ಅವಿಭಾಜ್ಯ ಸಂಖ್ಯೆಗಳ ಮಸ ಏನು ಬರ್ತದೆ? ಉತ್ತರ ಒಂದು. ಹದಿನೇಳನೇ ಪ್ರಶ್ನೆ, ಎ ಮತ್ತು ಬಿಗಳು ಎರಡು ಸಹ ಅವಿಭಾಜ್ಯಗಳಾದಾಗ ಅವುಗಳ ಲಸಾಅ, ಸಹ ಅವಿಭಾಜ್ಯಗಳ ಲಸ ಯಾವಾಗಲೂ ಗುಣಾಕಾರ ಆಗ್ಬಿಡ್ತದೆ, ಆ ಸಂಖ್ಯೆಗಳ ಗುಣಾಕಾರ ಆಗ್ಬಿಡ್ತದೆ. ಹಾಗಾಗಿ ಉತ್ತರ ಎ ಇಂಟು ಬಿ ಅಂತ ತಿಳ್ಕೊಂಡ್ಬಿಟ್ರಿ. ಯಾವುದೇ ಎರಡು ಎ ಮತ್ತು ಬಿಗಳು ಸಹ ಅವಿಭಾಜ್ಯ ಸಂಖ್ಯೆಗಳಾಗಿದ್ದರೆ ಅವುಗಳ ಲಸ ಅವುಗಳನ್ನೇ ಗುಣಾಕಾರ ಮಾಡಿಬಿಡ್ಬೇಕು. ಹಾಗಾಗಿ ಎ ಇಂಟು ಬಿ. ಉದಾಹರಣೆ ಮೂರು ಮತ್ತು ಐದು, ಮೂರು ಮತ್ತು ಐದು ಅದರ ಲಸ ಏನು? ಮೂರೈದು ಹದಿನೈದು, ಹದಿನೈದು ಲಸ ಆಗ್ಬಿಡ್ತದೆ. ಹದಿನೆಂಟನೇ ಪ್ರಶ್ನೆ, ಅತಿ ಚಿಕ್ಕ ಸಂಯುಕ್ತ ಸಂಖ್ಯೆ ಅಂದರೆ ಅತಿ ಚಿಕ್ಕ ಸಂಯುಕ್ತ ಸಂಯುಕ್ತ ಸಂಖ್ಯೆ ಯಾವುದ್ರಿ? ನಾಲ್ಕು. ನಾಲ್ಕು ಅತಿ ಚಿಕ್ಕ ಸಂಯುಕ್ತ ಸಂಖ್ಯೆ. ಸಂಯುಕ್ತ ಸಂಖ್ಯೆ ಅಂದ್ರೆ ಅದು ಒಡಿಬಹುದು, ಮೂರನ್ನು ಒಡೆಯಕ್ಕಾಗಂಗಿಲ್ಲ, ನಾಲ್ಕನ್ನು ಒಡಿಬಹುದು. ನಾಲ್ಕು ಒಂದ್ಲೇ ನಾಲ್ಕು, ಎರಡು ಎರಡಲೇ ನಾಲ್ಕು ಅಂತ ಎರಡು ವಿಭಿನ್ನ ರೀತಿಯಲ್ಲಿ ಒಡೆಯಬಹುದು. ಹಾಗಾಗಿ ಅದು ಸಂಯುಕ್ತ ಸಂಖ್ಯೆ ಆಗ್ತದೆ. ನಾಲ್ಕು ಅಂತಕ್ಕಂಥದ್ದು ಚಿಕ್ಕ ಸಂಯುಕ್ತ ಸಂಖ್ಯೆ, ಎರಡು ಅಂತಕ್ಕಂಥದ್ದು ಚಿಕ್ಕ ಅವಿಭಾಜ್ಯ ಸಂಖ್ಯೆ. ನಾಲ್ಕು ಮತ್ತು ಎರಡು ಚಿಕ್ಕು, ನಾಲ್ಕು ಚಿಕ್ಕ ಸಂಯುಕ್ತ ಸಂಖ್ಯೆ, ಎರಡು ಚಿಕ್ಕ ಅವಿಭಾಜ್ಯ ಸಂಖ್ಯೆ. ನಾಲ್ಕು ಕಾಮ ಎರಡು, ನಾಲ್ಕು ಕಾಮ ಎರಡರ ಮಸ ಅ ಎರಡು, ನಾಲ್ಕು ಕಾಮ ಎರಡರ ಮಸ ಅ ಎರಡು. ಹಾಗೆ ಉತ್ತರ ಏನು ಬರ್ತದೆ? ಎರಡು ಅಂತ ಬಂತು. ಹೇಗ್ರಿ ಸರ್ ನಾಲ್ಕನ್ನು ಹೆಂಗೆ ಬರಿತೀರಿ? ಎರಡು ಎರಡಲೇ ನಾಲ್ಕು. ಎರಡನ್ನು ಹೆಂಗೆ ಬರಿತೀರಿ? ಎರಡು ಒಂದ್ಲೇ ಎರಡು. ಕಾಮನ್ ಯಾವುದಿಲ್ಲಿ? ಎರಡು ಅಂತಕ್ಕಂಥದ್ದು ಕಾಮನ್. ಹಾಗಾಗಿ ಮ ಸ ಅ ಎರಡು. ಹತ್ತೊಂಬತ್ತನೇ ಪ್ರಶ್ನೆ, ಯಾವುದೇ ಎರಡು ಧನಾತ್ಮಕ ಪೂರ್ಣಾಂಕಗಳಾದ ಎ ಮತ್ತು ಬಿಗಳಿಗೆ ಮ ಸ ಅ ಎ ಕೊಮ ಬಿ ಗುಂಡ್ಲೆ ಲ ಸ ಅ ಎ ಕೊಮ ಬಿ ಇದಕ್ಕೆ ಸಮನಾಗಿದ್ದು, ಸೂತ್ರ ಗೊತ್ತಿದೆ ನಿಮಗೆ. ಲ ಸ ಅ ಗುಂಡ್ಲೆ ಮ ಸ ಅ is equal to ಸಂಖ್ಯೆಗಳ ಗುಣಲಬ್ಧ. ಸಂಖ್ಯೆಗಳಂದ್ರೆ ಎ ಮತ್ತು ಬಿ, ಅವುಗಳ ಗುಣಲಬ್ಧ ಅಂದರೆ ಎ ಇಂಟು ಬಿ ಸರಿಯಾದ ಉತ್ತರ. ಎ ಇಂಟು ಬಿ ಸಿ ಸರಿಯಾದ ಉತ್ತರ. ಇಪ್ಪತ್ತನೇ ಪ್ರಶ್ನೆ, ಹನ್ನೆರಡು ಹದಿನೈದರ ಮ ಸ ಅ ವು ಮೂರು, ಹಾಗಾದರೆ ಹನ್ನೆರಡು ಹದಿನೈದರ ಲ ಸ ಅ ಕೇಳ್ತಾ ಇದ್ದಾರೆ. ಸಿಂಪಲ್ ಪ್ರಶ್ನೆ. ಹನ್ನೆರಡು ಹದಿನೈದರ ಮ ಸ ಅ ಕೊಟ್ಟಿದ್ದಾರೆ, ಲ ಸ ಅ ಕೇಳ್ತಾ ಇದ್ದಾರೆ. ಹನ್ನೆರಡು ಗುಂಡ್ಲೆ ಹದಿನೈದು ಇದು ಎ ಗುಂಡ್ಲೆ ಬಿ is equal to ಮ ಸ ಅ ಗುಂಡ್ಲೆ ಲ ಸ ಅ. ಮ ಸ ಅ ಲ ಸ ಅ ಅಂತ ಬರಿತೀವಿ ನಾವು. ಮ ಸ ಮ ಸ ಅ ಅವ್ರು ಕೊಟ್ಟಿದ್ದಾರೆ ಮೂರು, ಗುಂಡೆ ಲ ಸ ಅ ಕೊಟ್ಟಿಲ್ಲ, ಅದು ಎ ಅಂತ ತೊಗೊಂಡ್ಬಿಡ್ತೀನಿ, ಈ ಕಡೆ ತೊಗೊಂಬರ್ರಿ. ಹನ್ನೆರಡು ಗುಂಡ್ಲೆ ಹದಿನೈದು ಭಾಗಲೆ ಮೂರು is equal to A, ಮೂರೊಂದಲೇ ಮೂರು, ಮೂರು ನಾಲ್ಕಲೆ ಹನ್ನೆರಡು, ಹದಿನೈದು ನಾಲ್ಕಲೆ ಅರವತ್ತು. Therefore A is equal to ಎಷ್ಟು ಬಂತು ರೀ? ಅರವತ್ತು ಬಂತು. ಉತ್ತರ ಸರಿಯಾದದ್ದು ಎ is equal to ಅರವತ್ತು. ಎ ಅರವತ್ತು ಸರಿಯಾದ ಉತ್ತರ ಆಗ್ತದೆ. ಇಲ್ಲಿಯೂ ಕೂಡ ಎ ಏನು ಬಂತು ರೀ? ಅರವತ್ತು ಅಂತ ಬಂತು. ಇಪ್ಪತ್ತೊಂದನೇ ಪ್ರಶ್ನೆ, ಐದು ಸ್ಕ್ವಯರ್ ಗುಂಡ್ಲೆ ಎರಡು ಮತ್ತು ಎರಡು ಘಾತ ಐದು ಗುಂಡ್ಲೆ ಐದರ ಮ ಸ ಅ ಕೇಳ್ತಿದ್ರೆ. ಐದು ಸ್ಕ್ವಯರ್ ಗುಂಡ್ಲೆ ಎರಡು, ಎರಡರ ಘಾತ ಐದು ಗುಂಡ್ಲೆ ಐದು. ಏನೇನು ಕೊಟ್ಟಿದ್ದಾರೆ ಇಲ್ಲಿ? ಐದು ಸ್ಕ್ವಯರ್ ಗುಂಡ್ಲೆ ಎರಡು, ಎರಡರ ಘಾತ ಐದು ಗುಂಡ್ಲೆ ಐದು ಅಂತ ಕೇಳ್ತಾರೆ. ಮ ಸ ಅ ಏನು ಕೇಳಿದ್ರಲ್ಲಿ? ಮ ಸ ಅ. ಮ ಸ ಅ ನೋಡುವಾಗ ಕಾಮನ್ ಸಂಖ್ಯೆಗಳು ನೋಡಬೇಕು. ಕಾಮನ್ ಯಾವುದ್ಯಾವ್ದಿದೆ? ಐದು. ಕಾಮನಲ್ಲಿ ಘಾತ ಕಡಿಮೆ ಇದ್ದಿದ್ದು ನೋಡಬೇಕು. ಘಾತ ಕಡಿಮೆ ಇದ್ದಿದ್ದು ಏನಾಗ್ತದಪ್ಪ? ಘಾತ ಕಡಿಮೆ ಇದ್ದಿದ್ದು ಐದು. ಇಲ್ಲಿ ಕಾಮನ್ ಇದೆ, ಇದರಲ್ಲಿ ಘಾತ ಕಡಿಮೆ ಯಾವುದು? ಎರಡು. ಎರಡು ಗುಂಡ್ಲೆ ಐದು ಉತ್ತರ. ಎರಡು ಐದ್ಲಿ ಹತ್ತು ಅಂತ ಅನ್ಬೋದು, ಇಲ್ಲ ಎರಡು ಗುಂಡ್ಲೆ ಐದು ಅಂತ ಪ್ರಶ್ನೆಗೆ ಉತ್ತರ ಇದ್ದರೆ ಅದನ್ನು ಕೂಡ ನೀವು ಟಿಕ್ ಮಾಡಬಹುದು. ಉತ್ತರ ನೋಡಿ ಸಿಕ್ತಾ? ಎರಡು ಗುಂಡ್ಲೆ ಐದು. ಇಪ್ಪತ್ತೆರಡನೆಯ ಪ್ರಶ್ನೆ, ಎರಡು ಧನ ಪೂರ್ಣಾಂಕಗಳಾದ ಎ ಮತ್ತು ಬಿ ಯನ್ನು A is equal to x cube y square, B is equal to x y cube ಎಂದು ವ್ಯಕ್ತಪಡಿಸಲಾಗಿದೆ. ಇಲ್ಲಿ ಎಕ್ಸ್ ಮತ್ತು ವೈ ಅವಿಭಾಜ್ಯ ಸಂಖ್ಯೆಗಳಾದರೆ ಎ ಬಿ ಎ ಮತ್ತು ಬಿ ಯ ಮ ಸ ಅ ವನ್ನು ಕಂಡುಹಿಡಿಯಿರಿ ಅಂತ ಹೇಳ್ತಿದ್ದಾರೆ. ಎ ಕೊಟ್ಟಿದ್ದಾರೆ x cube y square x y cube, x cube y square x y cube, x cube y square ಮತ್ತು ಎಕ್ಸ್ ವೈ ಕ್ಯೂಬ್. ಮ ಸ ಅ ಕೇಳ್ತಾ ಇದ್ದಾರೆ. ಮ ಸ ಅ ಅಂದರೆ ಎಕ್ಸ್ ಮತ್ತು ವೈ, ಎಕ್ಸ್ ಮತ್ತು ಎಕ್ಸ್ ಅದಾವಲ್ಲ, ಇವೆರಡರಲ್ಲಿ ಅತಿ ಕಡಿಮೆ ಘಾತಾಂಕ ಇದ್ದಿದ್ದು ಮಸ ಅ ಆಗ್ತದೆ. ಅತಿ ಕಡಿಮೆ ಘಾತಾಂಕ ಯಾವುದು? ಎಕ್ಸ್. ಆಮೇಲೆ ಇವೆರಡರಲ್ಲಿ ಅತಿ ಕಡಿಮೆ ಘಾತಾಂಕ ಯಾವುದು? Y square. X Y square ಸರಿಯಾದ ಉತ್ತರ. ಮಸ ಅ ಏನು ಬಂತು? X Y square. ಇಪ್ಪತ್ತ ಎರಡನೆಯ ಪ್ರಶ್ನೆಗೆ ಇದು ಉತ್ತರ ಆಗ್ತದೆ. ಎಕ್ಸ್ ವೈ ಸ್ಕ್ವೇರ್ ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, X Y square, X Y square B ಸರಿಯಾದ ಉತ್ತರ. ಇಪ್ಪತ್ತ್ ಮೂರನೆಯ ಪ್ರಶ್ನೆ, ಎ ಮತ್ತು ಹದಿನೆಂಟರ ಲ ಸ ಅ ಮೂವತ್ತಾರು, ಎ ಮತ್ತು ಹದಿನೆಂಟರ ಮ ಸ ಅ ಎರಡು, ಒಂದು ಮೂವತ್ತಾರು ಇನ್ನೊಂದು ಎರಡು. ಎ ಮತ್ತು ಹದಿನೆಂಟರ ಲ ಸ ಅ, A into B is equal to ಲ ಸ ಅ ಗುಂಡ್ಲೆ ಮ ಸ ಅ. ಎ ಮತ್ತು ಹದಿನೆಂಟರ ಲ ಸ ಅ ಮೂವತ್ತಾರು, ಮೂವತ್ತಾರು ಮೂವತ್ತೆರಡು. ಎ ಮತ್ತು ಹದಿನೆಂಟರ ಲ ಸ ಮೂವತ್ತಾರು, ಬಿ ಎ ಮತ್ತು ಹದಿನೆಂಟರ ಮ ಸ ಅ ಎರಡು, ಮ ಸ ಅ ಎರಡು. ಹಾಗಾಗಿ ಎನ ಬೆಲೆ ಗುಣಾಕಾರ ಹದಿನೆಂಟು ಈ ಕಡೆ ತೊಗೊಂಬನ್ನಿ. ಎ ಗುಂಡ್ಲೆ ಬಿ is equal to ಲಸ ಗುಂಡ್ಲೆ ಮಸ, ಲಸ ಮೂವತ್ತಾರು ಮಸ ಎರಡು, ಮೂವತ್ತಾರು ಗುಂಡ್ಲೆ ಎರಡು ಭಾಗಲೆ ಹದಿನೆಂಟು, ಹದಿನೆಂಟು ಒಂದ್ಲೆ ಹದಿನೆಂಟು, ಹದಿನೆಂಟು ಎರಡಲೆ ಮೂವತ್ತಾರು, ಎ is equal to ಎರಡು ಎರಡಲೆ ನಾಲ್ಕು. ಸೊ ಉತ್ತರ ಎ is equal to ಎಷ್ಟು ಬಂತು? ಎರಡು ಎರಡಲೆ ನಾಲ್ಕು. ಸಿ ಸರಿಯಾದ ಉತ್ತರ ಅಂತ ನಾವು ಹೇಳ್ಬೋದು. ಇಪ್ಪತ್ನಾಲ್ಕನೆಯ ಪ್ರಶ್ನೆ, ಪಿ ಮತ್ತು ಕ್ಯೂಗಳ ಗಳು ಏನದಾವ್ರಿ? ಸಹ ಅವಿಭಾಜ್ಯ ಸಂಖ್ಯೆಗಳಾಗಿದ್ದಾವೆ. ಪಿ ಸ್ಕ್ವೇರ್ ಮತ್ತು ಕ್ಯೂ ಸ್ಕ್ವೇರ್ಗಳ ಮ ಸ ಅ ಅಂತ ಕೇಳ್ತಾ ಇದ್ದಾರೆ. ನೋಡ್ರಿ, ಅವಿಭಾಜ್ಯ ಸಂಖ್ಯೆಗಳು, ಸಹ ಅವಿಭಾಜ್ಯ ಸಂಖ್ಯೆಗಳು ಪಿ ಮತ್ತು ಕ್ಯೂ ಸಹ ಅವಿಭಾಜ್ಯ ಸಂಖ್ಯೆಗಳದಾವಲ್ಲ, ಅವುಗಳ ಮ ಸ ಒಂದು. ಪಿ ಸ್ಕ್ವೇರ್ ಮತ್ತು ಕ್ಯೂ ಸ್ಕ್ವೇರ್ ಮಾಡಿದ್ರು ಮ ಸ ಒಂದೇ, ಪಿ ಕ್ಯೂಬ್ ಮತ್ತು ಕ್ಯೂ ಕ್ಯೂಬ್ ಮಾಡಿದ್ರು ಮ ಸ ಒಂದೇ, ಮ ಸ ಒಂದೇ ಬರ್ತದೆ. ಯಾಕಂದರೆ ಉದಾಹರಣೆ ನಾನು ಮೂರು ಮತ್ತು ಐದು ಅಂತ ತೊಗೊತೀನಿ. ಪಿ is equal to ಮೂರು ತೊಗೊತೀನಿ, ಕ್ಯೂ is equal to ಐದು ತೊಗೊತೀನಿ. ಮೂರು ಮತ್ತು ಐದರ ಮ ಸ ಒಂದು, ಮೂರು ಸ್ಕ್ವೇರ್ ಒಂಬತ್ತು, ಐದು ಸ್ಕ್ವೇರ್ ಇಪ್ಪತ್ತೈದು, ಒಂಬತ್ತು ಮತ್ತು ಇಪ್ಪತ್ತೈದರ ಮಸ ಒಂದೇ. ಹಾಗಾಗಿ ಉತ್ತರ ಒಂದು ಅಂತ ಬಂತು. ಇಪ್ಪತ್ತೈದನೇ ಪ್ರಶ್ನೆ, ನೂರ ಎಂಬತ್ತು is equal to ಅಂತ ಕೊಟ್ಬಿಟ್ಟಾರೆ. ಏನಂತ ಕೊಟ್ಟಿದ್ದಾರೆ ಅವರು? ನೂರ ಎಂಬತ್ತು is equal to ಎರಡು ಘಾತ ಎಕ್ಸ್, ನೂರ ಎಂಬತ್ತು is equal to ಎರಡು ಘಾತ ಎಕ್ಸ್ ಗುಂಡ್ಲೆ ಮೂರು ಗುಂಡ್ಲೆ ಐದು ಅಂತ ಕೊಟ್ಟಿದ್ದಾರೆ. ನೂರ ಎಂಬತ್ತನ್ನು ಹೆಂಗೆ ಬರೀತೀರಿ ನೀವು? ನೂರ ಎಂಬತ್ತನ್ನು ಎರಡು ತೊಂಬತ್ತಲೆ, ಎರಡು ನಲವತ್ತೈದಲೆ, ಮೂರು ಹದಿನೈದಲೆ, ಮೂರು ಐದಲೆ, ಐದು ಒಂದಲೆ ಅಂತ ಬರಿತೀವಿ. ಹಾಗಾಗಿ ಮೂರು ಸ್ಕ್ವೇರ್ ಅದನ್ನದು ಮೂರು ಸ್ಕ್ವೇರ್ ಇದೆ, ಕರೆಕ್ಟ್, ಮೂರು ಸ್ಕ್ವೇರ್ ಇದೆ. ಹಾಗಾಗಿ ಇಲ್ಲಿ ಎರಡರ ಘಾತ ಎರಡು ಗುಂಡ್ಲೆ ಮೂರರ ಘಾತ ಎರಡು ಗುಂಡ್ಲೆ ಐದು ಅಂತ ನಾವು ಬರಿಬಹುದು. ಎರಡೆರಡಲೆ ನಾಲ್ಕು, ಮೂವತ್ತಾರು ಮೂವತ್ತಾರು ಐದ್ಲೆ ಕರೆಕ್ಟ್ ಆಗ್ತದೆ. ಅಂದರೆ ಎಕ್ಸ್ is equal to ಏನು ಬಂತು? ಎರಡು ಅಂತ ಬಂತು. ಎಕ್ಸ್ is equal to ಎರಡು ಸರಿಯಾದ ಉತ್ತರ. ಇಪ್ಪತ್ತ ಐದನೆಯ ಪ್ರಶ್ನೆಗೆ ಉತ್ತರ ಬಿ. ಇಪ್ಪತ್ತಾರನೆಯ ಪ್ರಶ್ನೆ, ಹದಿನೈದು ಮತ್ತು ಇಪ್ಪತ್ತರ ಸಂಖ್ಯೆಗಳ ಮ ಸ ಅ ಮತ್ತು ಲ ಸ ಅ ಗಳ ಗುಣಲಬ್ಧವು ಒಂಬತ್ತು ಅಂತ ಕೊಡ್ತಾ ಇದ್ದಾರೆ. ಲ ಸ ಮತ್ತು ಮ ಸಗಳ ಗುಣಲಬ್ಧ ಒಂಬತ್ತಂತೆ. ಅವ್ರು ಕೇಳಿದ್ದೇನು ಕೇಳ್ತಾ ಇದ್ರೆ ಗೊತ್ತಾಗ್ತಾ ಇಲ್ಲ. ಮ ಸ ಒಂಬತ್ತು ಕೊಡ್ಬೇಕಾಗಿತ್ತು, ಇಲ್ಲ ಅಂತಂದ್ರೆ ಗುಣಲಬ್ಧ ಯಾವುದಾದ್ರೂ ಒಂದು ಕೊಡ್ಬೇಕಾಗಿತ್ತು ಅವ್ರು. ನಮ್ಮ ಮ ಸ ಒಂಬತ್ತು ತಿಳ್ಕೊಂಬಿಡೋಣ. ಮ ಸ ಒಂಬತ್ತು ತಿಳ್ಕೊಂಡಾಗ ಏನಾಗ್ತದೆ ಉತ್ತರ? ಮುನ್ನೂರು ಭಾಗಲೆ ಒಂಬತ್ತು ಆಗ್ತಾ, ಅದು ಬರಲ್ಲ ಉತ್ತರ. ಲಸ ಒಂಬತ್ತು ಅಂತ ಆಗಕ್ಕೆ ಚಾನ್ಸೇ ಇಲ್ಲ. ಇದು ಪ್ರಶ್ನೆನೇ ಯಾಕೋ ತಪ್ಪು ಅಂತ ನನಗೆ ಅನಿಸ್ತಾ ಇದೆ. ನಿಮ್ಗೇನಾದರೂ ಇದಕ್ಕೆ ಉತ್ತರ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಇಪ್ಪತ್ತೇಳನೆಯ ಪ್ರಶ್ನೆ, ಎ ಒಂದು ಬೆಸ ಸಂಖ್ಯೆಯಾಗಿದ್ದು ಬಿಯು ಮೂರರಿಂದ ಭಾಗವಾಗುವ ಸಂಖ್ಯೆಯಾಗಿದೆ. ಎ ಮತ್ತು ಬಿಗಳ ಲ ಸ ಅವು ಪಿ ಆದರೆ ತ್ರೀ ಎ ಮತ್ತು ಟು ಬಿಗಳ ಲ ಸ ಅವನ್ನು ಕಂಡುಹಿಡಿಯಿರಿ ಅಂತ ಹೇಳ್ತಾರೆ ಅವರು. ಸಿಂಪಲ್ ಪ್ರಶ್ನೆ, ಆದರೂ ಇಲ್ಲಿ ಕಠಿಣ ಪ್ರಶ್ನೆ ಅಂತ ಕೊಟ್ಟಿದ್ದಾರೆ. ಇದು ಕಠಿಣ ಅಲ್ಲ, ಸಿಂಪಲ್ ಪ್ರಶ್ನೆ ಇದೆ. ಇಲ್ಲೊಂದು ಸೂತ್ರ ಬರ್ತದೆ, ಆ ಸೂತ್ರ ನಿಮಗೆ ಗೊತ್ತಿಲ್ಲ, ಹಾಗಾಗಿ ನಿಮಗೆ ಇದು ಕಠಿಣ ಅಂತ ಅನಿಸಬಹುದು. ಏನಂತ ಇದೆ ಇಲ್ಲಿ? ಮೊದಲನೇದಾಗಿ ಸಂಖ್ಯೆಗಳು ಏನೇನು ಕೊಟ್ಟಿದೆ ಅದನ್ನು ಬರ್ಕೊಂತ ಹೋಗೋಣಂತೆ. ಏನೇನು ಸಂಖ್ಯೆ ಕೊಟ್ಟಿದ್ದಾರೆ? ಎ ಒಂದು ಬೆಸ ಸಂಖ್ಯೆಯಾಗಿದ್ದು ಬಿಯು ಮೂರರಿಂದ ಭಾಗವಾಗುವ ಸಂಖ್ಯೆ ಅಂತೆ. ಹಾಗಾಗಿ ಈ ಲಸ ಕೊಟ್ಟಿದ್ದಾರೆ. ಎದರದ್ರ ಲಸ ಅ? ಲಸ ಅ ಯಾವ ಯಾವ್ದ್ರದ್ದು? ಎ ಮತ್ತು ಬಿಗಳ ಲಸ ಅ is equal to ಎಷ್ಟು ಕೊಟ್ಟಿದ್ದಾರೆ ಅವರು? ಪಿ ಅಂತ ಕೊಟ್ಟಿದ್ದಾರೆ. ಎ ಮತ್ತು ಬಿಗಳ ಲಸ ಅವು ಪಿ ಅಂತ ಕೊಟ್ಟಿದ್ದಾರೆ. ಮತ್ತು ಯಾವ್ದು ಲಸ ಕೇಳ್ತಾ ಇದ್ದಾರೆ? ಲಸ ಅ ಯಾವ್ದ್ರದ್ದು ಕೇಳ್ತಾ ಇದ್ದಾರೆ? ಮೂರು ಎ ಕಾಮ ಎರಡು ಬಿಗಳ ಲಸ ಅ ಕೇಳ್ತಾ ಇದ್ದಾರೆ. Is equal to ಪ್ರಶ್ನಾರ್ಥಕ ಚಿಹ್ನೆ. ಕರೆಕ್ಟ್? ಇಷ್ಟು ಅವ್ರು ಕೇಳ್ತಾ ಇದ್ದಾರೆ. ಸಿಂಪಲ್ ಇದೆ. ಮೂರು ಎ ಎರಡು ಬಿಗಳ ಲಸ ಅ ಕೇಳ್ತಾ ಇದ್ದಾರೆ. ಹಾಗಾಗಿ ಇದಕ್ಕೊಂದು ಸೂತ್ರ ಇದೆ. ಲಸ ಅ in bracket M A comma N B is equal to M ಗುಂಡ್ಲೆ N ಗುಂಡ್ಲೆ ಲ ಸ ಅ in bracket A comma B whole divided by ಲ ಸ ಅ ಎ ಕಾಮ ಬಿ ಅಂಥೇಳಿ ಇದು ಸೂತ್ರ. ಓಕೆ, ಎ ಕಾಮ ಬಿ ಇಲ್ಲ ಲ ಸ ಅ ಎ ಕಾಮ ಬಿ ಸೂತ್ರ ನೋಡೋಣಂತೆ. ಇಲ್ಲ, ಇಷ್ಟೇ ಇದು ಸೂತ್ರ, ಡಿವೈಡೆಡ್ ಬೈ ಇಲ್ಲ, ಡಿವೈಡೆಡ್ ಬೈ ಇಲ್ಲ ಸೂತ್ರ, ಇಷ್ಟೇ ಸೂತ್ರ, ಸಿಂಪಲ್ ಸೂತ್ರ ಇದೆ. ಇಲ್ಲಿ ನೋಡ್ರಿ, ಲ ಸ ಅ M A N B is equal to M ಗುಂಡ್ಲೆ N ಗುಂಡ್ಲೆ ಲ ಸ ಅ ಎ ಕಾಮ ಬಿ ಅಂತ ಇದೆ. ಹಾಗಾಗಿ ನಮಗೆ ನಮಗೇನು ಬೇಕಾಗಿದೆ? ಲ ಸ ಅ in bracket M A, M A ಅಂದರೆ ತ್ರೀ A comma N B ಅಂದರೆ two B is equal to M into N. M ಅಂತಂದರೆ ತ್ರೀ, ಎನ್ ಇಂಟು ಎನ್ ಅಂತಂದರೆ ಟು. ಎಮ್ ಇದ್ದಲ್ಲಿ ತ್ರೀ ಹಾಕೋಣ, ಎನ್ ಇದ್ದಲ್ಲಿ ಟೂ ಹಾಕೋಣ. ಗುಣಾಕಾರ ಲ ಸ ಅ ಎ ಕಾಮ ಬಿ, ಲ ಸ ಅ ಎ ಕಾಮ ಬಿ ಎಷ್ಟು ಬಂದಿದೆ? ಪಿ ಬಂದಿದೆ. ಪಿ ಅಂತ ಬರೆಯೋಣ. This is equal to ಎರಡು ಮೂರಲೆ ಆರು ಗುಂಡ್ಲೆ ಪಿ, ಆರು ಪಿ ಅಂತ ಬಂತು. ಆರು ಗುಂಡ್ಲೆ ಪಿ, ಆರು ಪಿ ಸರಿಯಾದ ಉತ್ತರ. ಇದು ಸಿ ಯಲ್ಲಿ ಕಂಡು ಬರ್ತದೆ ಆರು ಪಿ ಅಂಥೇಳಿ. ಕೊನೆಯ ಪ್ರಶ್ನೆ ಇಪ್ಪತ್ತೆಂಟನೇ ಪ್ರಶ್ನೆ ಎಂ ಸಿ ಕ್ಯೂನಲ್ಲಿ ಇಪ್ಪತ್ತೆಂಟನೇ ಪ್ರಶ್ನೆ ನೋಡೋಣಂತೆ. ಎ ಮತ್ತು ಬಿ ಈ ಎರಡು ಸಂಖ್ಯೆಗಳ ಮ ಸ ಅ ಮತ್ತು ಲ ಸ ಅಗಳು ಐದು ಮತ್ತು ಎರಡು ನೂರು. ಆದರೆ ಎ ಮತ್ತು ಬಿಗಳ ಗುಣಲಬ್ಧ ಕೇಳ್ತಾ ಇದ್ದಾರೆ. ಇವೆರಡು ಗುಣಾಕಾರ ಮಾಡಿಬಿಡ್ರಿ. ಮ ಸ ಗುಂಡೆ ಲ ಸ is equal to ಸಂಖ್ಯೆಗಳ ಗುಣಲಬ್ಧ ಎರಡು ನೂರ ಐದಲೇ ಸಾವಿರ, ಸಾವಿರ ಬಿ ಸರಿಯಾದ ಉತ್ತರ ಆಗ್ತದೆ. ಮುಂದಿನ ಭಾಗದಲ್ಲಿ ನಾವು ಒಂದು ಅಂಕದ ಪ್ರಶ್ನೆಗಳನ್ನು ಸಂಪೂರ್ಣವಾಗಿ ಬಿಡಿಸ್ಕೊಂತ ಹೋಗೋಣಂತೆ. ಈ ಭಾಗದ ವಿಡಿಯೋ ನಿಮಗೆ ಚೆನ್ನಾಗಿ ಅನಿಸಿದರೆ ಲೈಕ್, ಶೇರ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.